ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತೊಂದು ವಿಶೇಷ ವಿಡಿಯೋ, ಪ್ರಕೃತಿ ವೈಶಿಷ್ಟ್ಯ. ದೇವರು ಈ ಪ್ರಕೃತಿಯಲ್ಲಿ ಮನುಷ್ಯನಿಗೆ ಏನೇನು ಬೇಕು ಅದನ್ನು ಸಹಜವಾಗಿ ನ್ಯಾಚುರಲ್ ಆಗಿ ಬೆಳೆಯಲು ಈ ಭೂಮಿ ಮೇಲೆ ಕೊಟ್ಟಿದ್ದಾನೆ. ಮನುಷ್ಯನಿಗೆ ಬೇಕಾಗುವಂಥ ಆಹಾರವು ಕೃತಕವಾಗಿ ಬೆಳೆಯಲು ಈ ಭೂಮಿ ಮೇಲೆ ಅದನ್ನು ಒದಗಿಸಿದ್ದಾನೆ. ಆದರೆ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಇವತ್ತು ವಿಶೇಷವಾಗಿ ಬೇಡವಾದಂತಹ ಫರ್ಟಿಲೈಸರ್, ಕೆಮಿಕಲ್ ಹಾಗೂ ವಿಷಯುಕ್ತ ಗೊಬ್ಬರಗಳನ್ನು ಹಾಕಿ ಭೂಮಿ ಹಾಗೂ ಈ ಭೂಮಿಯ ಮೇಲಿರುವ ವೈಶಿಷ್ಟ್ಯತೆಯನ್ನು ನಾಶ ಮಾಡಲು ಹೊರಟಿರುವುದು ವಿಪರ್ಯಾಸದ ಸಂಗತಿ. ಬನ್ನಿ ಹಾಗಾದರೆ ಯಾವುದೇ ಗೊಬ್ಬರ, ಕೆಮಿಕಲ್, ಫರ್ಟಿಲೈಸರ್ ಅಥವಾ ಇತರ ರಾಸಾಯನಿಕ ಗೊಬ್ಬರಗಳನ್ನು ಹಾಕದೆ ನ್ಯಾಚುರಲ್ ಆಗಿ ತನ್ನಿಂತಾನೇ ಬೆಳೆದಿರುವಂಥ ವಿಶೇಷ ಹೂಗಳ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿದೆ ಇದೆಲ್ಲ ನ್ಯಾಚುರಲ್ ಆಗಿ ಬೆಳೆದಿರುವಂಥ ಹೂಗಳು. ಇದಕ್ಕೆ ಯಾರೂ ಕೂಡ ಯಾವುದೇ ರೀತಿಯ ಗೊಬ್ಬರಗಳನ್ನು ಸುರಿದಿಲ್ಲ. ಎಷ್ಟು ಸೊಗಸಾಗಿದೆ ನೋಡಿ. ಇವೆಲ್ಲ ತನ್ನಿಂತಾನೆ ಕಳೆಯಲ್ಲಿ ಬೆಳೆದಿರುವಂಥ ಹೂಗಳು ಇಲ್ಲಿ ಕಾಣ್ತಾ ಇದೆ ತಮಗೆ. ಕಳೆಯಲ್ಲಿ ಬೆಳೆದಿರುವಂಥ ಹೂ ಎಷ್ಟೊಂದು ಸುಂದರವಾಗಿ ನೋಡಿ. ಇದನ್ನು ನಮ್ಮಲ್ಲಿ ತಜಂಕ್ ಅಂತ ಕರೀತಾರೆ. ಮಳೆಗಾಲದಲ್ಲಿ ಆಗುವ ಒಂದು ವಿಶೇಷ ಗಿಡ. ಇದರ ಸೊಪ್ಪನ್ನು ಪಲ್ಯಕ್ಕೆ ಗೊಜ್ಜು ಮಾಡಲು ಉಪಯೋಗಿಸ್ತಾರೆ. ತುಂಬ ವಿಟಮಿನ್ ಹೊಂದಿರುವಂಥ ಸೊಪ್ಪು ಇದು ಆಗಿದೆ. ಕೆಲವೊಂದು ಹೂಗಳ ಮಾತ್ರ ಹೆಸರು ನನಗೆ ಗೊತ್ತಿರುವುದು. ಇದು ಶಂಖಪುಷ್ಪ ಅಂತ ಕರೀತಾರೆ. ಇದರಲ್ಲೂ ಬೇರೆ ಬೇರೆ ಕಲರ್ ಇದೆ. ಇದು ಕಳೆಯಲ್ಲೇ ಹುಟ್ಟಿದೆ. ಇಲ್ಲಿ ಕಾಣ್ತಾ ಇದೆ ನಿಮಗೆ. ಇದು ಒಂದು ಕಳೆಯ ಹೂ. ಇದು ಒಂದು ವಿಶೇಷ ಮದ್ದಿಗೆ ಆಗುವಂತಹ ಗಿಡ. ಹೂವು ಎಷ್ಟು ಚಂದ ಕಾಣ್ತದೆ ನೋಡಿ. ಎಷ್ಟೊಂದು ವಿವಿಧ ರೀತಿಯ ಹೂಗಳಿವೆ ನೋಡಿ ಪ್ರಕೃತಿಯಲ್ಲಿ. ಇದು ಒಂದು ಕಳೆಯಲ್ಲಿರುವಂಥ ಗಿಡ. ಇದರ ಹೂವು ನೋಡುವಾಗ ಎಷ್ಟು ಚಂದ ಕಾಣ್ತದೆ. ಇದು ಏನೋ ವಿಶೇಷ ಗಿಡ ಬೇಕಂತ ಇರಬೇಕಂತ ಅನಿಸ್ತದೆ. ಇದೇನಿಲ್ಲ, ಇದು ಪಾರ್ಥೇನಿಯಂ ಗಿಡ, ಕಮ್ಯುನಿಸ್ಟ್ ಗಿಡ ಅಂತ ನಾವು ಕರಿತೇವೆ ಜಾಸ್ತಿಯಾಗಿ ಪಾರ್ಥೇನಿಯಂ ಗಿಡ. ಇದು ಮದ್ದಿನ ಅತ್ಯುನ್ನತ ಅದ್ಭುತ ಗುಣಗಳನ್ನು ಹೊಂದಿರುವಂಥ ಗಿಡ. ಯಾರಿಗಾದರೂ ತೋಟದಲ್ಲಿ ಕೆಲಸ ಮಾಡುವಾಗ ಕತ್ತಿ ಅಥವಾ ಇನ್ನಿತರ ಗಾಯಗಳಾದರೆ, ಕಲ್ಲು ಇನ್ನು ಏಟು ತಾಗಿದರೆ ಇದರ ಸೊಪ್ಪನ್ನು ಸೊಪ್ಪನ್ನು ತೆಗೆದು ಹುಡಿ ಮಾಡಿ ಅದರ ರಸವನ್ನು ಆ ಗಾಯಕ್ಕೆ ಹಾಕಿದರೆ ಕೂಡಲೇ ಗಾಯ ಗುಣ ಆಗುವಂಥ ಒಂದು ವಿಶೇಷ ಮದ್ದಿನಂಥ ಗುಣ ಈ ಗಿಡದಲ್ಲಿದೆ. ಪಾರ್ಥೇನಿಯಂ ಗಿಡ ಅಥವಾ ಕಮ್ಯುನಿಸ್ಟ್ ಗಿಡ.
ಇದು ಒಂದು ಕಳೆ. ಈ ಗಿಡಗಳ ಬಗ್ಗೆ, ಗಿಡಗಳ ಬಳಕೆಯ ಬಗ್ಗೆ, ಆಯುರ್ವೇದಿಯ ಬಳಕೆಯ ಬಗ್ಗೆ ತುಂಬ ಜನರಿಗೆ ಗೊತ್ತಿರಲಿಕ್ಕೆ ಸಾಕು. ಗೊತ್ತಿದ್ದವರು ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ಈ ಹೂವು ಎಷ್ಟೊಂದು ಸುಂದರವಾಗಿದೆ ನೋಡಿ, ಬಲು ಸುಂದರವಾಗಿದೆ. ಇದು ಒಂದು ಕಳೆಯಲ್ಲಿರುವಂಥ ಹೂ. ಇದು ಇನ್ನೂ ಸುಂದರವಾದಂಥ ಒಂದು ವಿಶೇಷ ಹೂವಿನ ಗಿಡ. ಇದು ಗುಡ್ಡದಲ್ಲಿ ಯಾವುದೇ ಗೊಬ್ಬರ ನೀರು ಕೊಡದೆ ತನ್ನಿಂತಾನೇ ನ್ಯಾಚುರಲ್ ಆಗಿ ಬೆಳೆದಿರುವಂಥ ಹೂ ನೋಡಿ, ಈ ರೀತಿ ಇದೆ ಇಲ್ಲಿ ಗಿಡಗಂಟಿಗಳಲ್ಲಿ ಇರುವುದು ಇದು ಈ ಗಿಡ. ಆದರೂ ಎಷ್ಟೊಂದು ಸುಂದರವಾಗಿದೆ. ಇದೊಂದು ಸಣ್ಣ ಬಳ್ಳಿಯಲ್ಲಿ ಆಗಿದೆ ಹೂ, ಎಷ್ಟು ಸುಂದರ ಇದೆ ನೋಡಿ. ಯಾರಿಗಾದರೂ ಈ ಹೂ ಹಾಗೂ ಗಿಡಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಈ ಹೂಗಳ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿ. ಯಾಕೆಂದರೆ ಇದನ್ನು ಮುಂದಿನ ಪೀಳಿಗೆಗೆ ಗೊತ್ತಾಗಲಿ ಎಂಬ ಉದ್ದೇಶದಿಂದ ಇನ್ನೊಂದು ವಿಡಿಯೋವನ್ನು ಮಾಡುವುದರಲ್ಲಿದ್ದೇನೆ. ದಯವಿಟ್ಟು ಗೊತ್ತಿದ್ದವರು ಇದರ ಬಗ್ಗೆ ಸಹಕರಿಸಿ. ಎಷ್ಟು ಚಂದ ಹೂಗಳಿವೆ ನೋಡಿ. ಯಾವುದೇ ಗೊಬ್ಬರ ನೀರು ಯಾವುದೇ ಸುರಿದಿಲ್ಲ. ಇದು ಕಳೆಯಲ್ಲಿರುವಂಥ ಗಿಡಗಳು. ಈ ಹೂವಲ್ಲೂ ಬೇರೆ ಬೇರೆ ಕಲರ್ ಇದೆ. ಇದು ಒಂದು ಗಿಡ, ಇದು ಕಾಡು ಬುಗಾರಿಯ ಗಿಡ ಅಂತಾರೆ. ಇದರಲ್ಲಿ ಸಣ್ಣ ಸಣ್ಣ ಚೇರಿ ಥರ ಹಣ್ಣಾಗ್ತದೆ. ತಿನ್ನಲಿಕ್ಕೆ ಸಿಹಿ ಹಾಗೂ ಹುಳಿ ಮಿಶ್ರಿತವಾಗಿರ್ತದೆ ಹಣ್ಣು. ತುಂಬ ಇಷ್ಟವಾದಂಥ ಹಣ್ಣು ಕಾಟು ಬುಗಾರಿ. ಇನ್ನೂ ಹೆಚ್ಚಿನ ಅದೆಷ್ಟೋ ಗಿಡ ಹೂಗಳು, ಮದ್ದಿನ ಗಿಡಗಳು ಇವೆ. ಆದರೂ ಅದರ ಪರಿಚಯ ಮಾಡೋದು ಕಷ್ಟ. ಇದ್ದಷ್ಟುಗಳನ್ನು ನನ್ನ ಕಣ್ಣಿಗೆ ಬಿದ್ದಷ್ಟುಗಳನ್ನು ಇದರಲ್ಲಿ ಕ್ಯಾಪ್ಚರ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಇದನ್ನು ಇನ್ನೂ ಮುಂದಿನ ಪೀಳಿಗೆಗೆ ಉಪಯೋಗವಾಗಲಿ ಅಂತ ಹೇಳುತ್ತಾ ಇವತ್ತಿನ ಈ ಸ್ಪೆಷಲ್ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. Joseph Lobo, shankarpura.